ಫ್ಯಾಷನ್ನ ಹರಿಯದ ಹುಡುಗ ಮುದುಕರಿಗೆಲ್ಲ ಕೊಡ್ತಿದ್ದ ಟೆನ್ಷನ್ನ. ये शायद मेरी शादी का ख्याल दिल पे आया है, इसीलिए मम्मी ने मुझे चाय पे बुलाया है।
ಛೇ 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 ಛೇ. ಅಲ್ರಿ, ಈ ನಮ್ಮ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ ಬರೇ ಬಡದಾಟ ಗುದ್ದಾಟ. ನನಗಂತೂ ಈ ನೌಕರಿ ಮಾಡಿ ಸಣ್ಣ ಸಣ್ಣ ಊರ ತಿರುಗಾಡಿ ಸಾಕ್ ಸಾಕಾಗಿ ಹೋಗೈತ್ ನೋಡ್ರಪ್ಪ. ಅಲ್ರಿ, ಈ ಊರಾಗ ಇಟ್ಟು ಸುಮಾರು ಮಂದಿ ಅದ್ರಿ, ಚಂದ ದುಡ್ಕೊಂಡ್ ತಿನ್ಬೇಕಂದ್ರ ನಿನಗ ಅವ ಹಿಂಗಂದ, ಈಕಿ ಹಿಂಗಂದ್ರು, ಹಿಂಗಂದು ಸಣ್ಣ ಸಣ್ಣ ಜಗಳಕ್ಕ ದೊಡ್ಡ ದೊಡ್ಡ ಜಗಳ ಹಚ್ಚ ಮಂದಿ ಭಾಳ ಐತ್ರಿಯಪ್ಪ. ಅಲ್ರಿ, ಕೆಲವೊಂದ್ ಜನ ಇರ್ತಾರ ನೋಡ್ರಿ, ಜಗಳ ಹಚ್ಚ ಮಂದಿ ಏನ್ ಮಾಡತ್ತದ, ಉರಿ ಹಚ್ಚಿ ಅವ್ರಿಗ ಕಾಸ್ಕೋ ತಿಂದಿರ್ತಾರ ನೋಡ್ರಿ. ಭಾಳ ಸುಮಾರು ಮಂದ್ರಿ, ಅವ್ರಿಗೆ ಏನ್ರಿ ಸ್ವಲ್ಪ ಸಿಗತ್ತ ಹೇಳಿ ಮಾಡ್ತಾರ ಜಗಳ ಹಚ್ಚ ಮಂದ್ರಿ. ಅವ್ರಿಗೆ ಸಿಗುತ್ತು ಠೀಕ್ ಅದ್ರಿ, ಸಿಗಲಿಲ್ಲ ಅಂದ್ರ ನೆಟ್ಟಗ ನಮ್ ಪೊಲೀಸ್ ಸ್ಟೇಷನ್ಗೆ ಬಂದು ನಮ್ ತಲಿ ತಿಂತಾರ ನೋಡ್ರಿ. ಯಾ ಸುಳೆ ಮಗನಿಗೆ ಬೇಕ್ರಿ ಈ ಪೊಲೀಸ್ ನೌಕರಿ ಅಂತೀನಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೆಟ್ಟ ಮನಿಗೆ ಹೋಗಿ ನನ್ನ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೆಟ್ಟ ಮನಿಗೆ ಹೋಗಿ ನನ್ನ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಆಗಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿನ ದೂರ. ಕನಸಿನ್ಯಾಗ ಕರೆತಂದ್ಯಾಕ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನನ್ನ ಮಾಡತಿ ಸಂಸಾರ. ನೀರ ಬಿಡ್ತೀನಿ ನಾನು, ನೀರ ಬಿಡ್ತೀನಿ, ನೀರ ಬಿಡ್ತೀನಿ ನಾನು, ನೀರ ಬಿಡ್ತೀನಿ. ಮ್ಯಾಗಿನೋನ್ಯಾಗ ಈಗ ಬಿಟ್ಟು ಬಂದಿನಿ, ಕೆಳಗಿನೋನ್ಯಾಗ ನಾನು ನೀರ ಬಿಡ್ತೀನಿ. ನೀರ ಬಿಡ್ತೀನಿ ನಾನು, ನೀರ ಬಿಡ್ತೀನಿ, ನೀರ ಬಿಡ್ತೀನಿ ನಾನು, ನೀರ ಬಿಡ್ತೀನಿ.
ಯಾನ್ರಿ ಅಪ್ಪ ಇದು ಎಂತ ಡ್ಯೂಟಿ ಬಂದತೀನಿ, ಎಲ್ಲಾರು ಹೋಗಿ ನಾ ಕೆಮ್ಮಿ ಬೋಳಿಸ್ಬೇಕು. ಆದ್ರ ಛೇ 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 ಮಾಡ್ಬೇಕ್ರಿ, ಎಲ್ಲ ಮಾಡ್ಬೇಕು. पण ಇದು ಗ್ರಾಮ ಪಂಚಾಯತಿ ಸಿಪಾಯಿ ಕೆಲಸ ಮಾಡ್ಬಾರ್ದು ನೋಡ್ರಿ. ಯಾಕಂದ್ರಿ ಇಲ್ಲಿದು ರಾತ್ರಿ ಹೋಗಿ ಸೈಕಲ್ ಮೇಲೆ ಕೆರೆಗೆ ಹೋಗಿ ಮೋಟರ್ ಚಾಲು ಮಾಡಿ ಬರ್ಬೇಕು. ಬಂದು ಮನ್ಯಾಗ ಮಕ್ಕೊಳ್ಳೋದ್ರಾಗ ಮತ್ತೆ ಲೈಟ್ ಹೋಗ್ತದ್ರಿ. ಚಿತ್ಲೆ ವೈರ್ಮನ್ ಸಾಹೇಬ್ರಿಗೆ ಫೋನ್ ಹಚ್ಚನ, ಅವ್ರೇನತ್ತಾರ ನಂಗೆ ನಿದ್ದಿನ ಗಂಡದಾಗಿದ್ದ ಬರಲ್ಲತ್ತಾರ. ಹ್ಯಾಂಗ ಮಾಡಿದ್ರಿ ಈಗ ಆಗ ಮತ್ತೆ ಹೋಗ್ಬೇಕ್ರಿ ಮುರುಕ್ ಸೈಕಲ್ ತೊಗೊಂಡಲ್ಲಿ ಮತ್ತೆ ಚಾಲು ಮಾಡಿ ಬಂದು ಮನ್ಯಾಗ ಮಕ್ಕೊಂಡು ಮುಂಜಾನೆ ಎದ್ದು ಅಗಸಿ ಕಡೆ ಕಣ್ಣು ಒರ್ಸೋತ್ ಬರದ್ರಾಗ ಈ ಕಡೆ ಚಾಲು ಆಗ್ತದ ನೋಡ್ರಿ. ಟೋ ಟೋ ಟೋ, ನನ್ನ ಅಳಕ್ ಏರಿಲ್ಲ, ನಿನ್ನ ಅಳಕ್ ಏರಿಲ್ಲ, ನನ್ನ ಅಳಕ್ ನೀರು ಬಂದಿಲ್ಲ, ನಿನ್ನ ಅಳಕ್ ನೀರು ಬಂದಿಲ್ಲ. ಛೇ ಛೇ, ಇದೆಲ್ಲ ಕಾಟ ವಜ್ಜಾಗಿ ಅದ್ರಾಗ ನಮ್ದು ಪಗಾರ್ರೆ ಟೈಮಿಂಗ್ ಮ್ಯಾಗ ಆಗಲ್ರಿ. ಯಾಕಾಗಲ್ಲ ಹೇಳ್ತೀನಿ ರೀ, ನಮ್ಮ ಊರಾಗ ವರ್ಷಿಗೆ ಒಂದು ಸರ್ಪಂಚ್ ಚೇಂಜ್ ಆಗ್ತದೆ. ನಂದು ಬಾರ ತಿಂಗಳಾಯ್ತು ಪೇಮೆಂಟ್ ಪೆಂಡಿಂಗ್ದಾಗ ಅದ. ಹಿಂಗೆ ಬಂದು ಪಗಾರ ಸ್ಲಿಪ್ ಹಾಕಬೇಕಾದ್ರೆ ಡೆಪ್ಯೂಟಿ ಚೇಂಜ್ ಆತಾನ. ಮತ್ತೆ ಇಲ್ಲಿದ್ ಒಯ್ದು ಡಿ ಸಿ ಸಿ ಬ್ಯಾಂಕಿಗೆ ಒಯ್ದು ಚೆಕ್ ಹಾಕಬೇಕಾದ್ರೆ ಸರ್ಪಂಚ್ ಚೇಂಜ್ ಆತಾನ. ಮುಂದೆ ಹಿಂಗಾಗಿ ನಾನು ಕೆಲಿ ಚಿಟ್ ಅಂದ್ ಹೋಗ್ಯದ್ರಿ. ಈಗ ಹೋಗಿ ಸರ್ಪಂಚ್, ಮೆಂಬರ್ಗಳು ಮತ್ತು ಗ್ರಾಮ ಸೇವಕ್ ಇವರೆಲ್ಲರ ಮೇಲೆ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ ನಾ ಈಗ ಎಫ್ I R. ಹಾ, ಇಲ್ಲಿ ಪೊಲೀಸ್ ಇಲ್ಲೇ ನಿಂತಾನಲ್ಲ
ಅಲ್
ಪೊಲೀಸ? ಏ ಪೊಲೀಸ
ಅಲ್ರಿ ನೋಡ್ರಿ, ಮಗನಿಗೆ ಎರಡು ಸೊಕ್ಕ ಐತಿ. ಈ ಖಾಕಿ ವರ್ಷ ಸ್ವಲ್ಪ ಐತಿ ಅಂತ ನೋಡ್ರಿ. ಅಲ್ಲೋ ತಮ್ಮ, ಸ್ವಲ್ಪ ಚಂದ ಕರಿಯಕ್ ಏನಾಗೈತಿ?
ಅಲ್ರಿ ಸಾಹೇಬ್ರ, ನಮ್ದು ಕಾಕಿನೇ ಅದಲ್ಲ, ಜರ ಚೇಂಜ್ ಅದ. ನಿಮ್ದು ಉದ್ದದ, ನಮ್ದು ಕಿರ್ದದ ಜರ. ಅಲ್ರಿ, ನೀವು ಪೊಲೀಸ್ಗ ಪೊಲೀಸ್ ಅನ್ನೋದೇನು ಕಮಿಷನರ್ ಅನ್ಬೇಕು ನಿಮ್ಗ.
ಒಟ್ ಹ್ಯಾಂಗಾರ ಕರಿಯಪ್ಪ, ಸ್ವಲ್ಪ ಈ ಕುಂತ ಜನದಾಗರೆ ಮರ್ಯಾದೆ ಮಾನ ಇಡು.
ನೀವು ಸಿಕ್ ಸಿಕ್ಕವ್ರ ಹತ್ರ ರೊಕ್ಕ ಬೇಡದ್ರ ನಿಮಗೆ ಪರಿಸ್ಥಿತಿ ಇದೇ ಅನಗದ್ ನೋಡ್ರಿ.
ಯಪ್ಪ, ನೀ ದೊಡ್ಡ ಮನುಷ್ಯ ಅದಂಗ ಕಾಣಿಸ್ತಿ, ನಮ್ಮ ಮರ್ಯಾದೆನು ಮಣ್ಣು ಪಾಲು ಮಾಡಬೇಡ.
ಹಂಗಾದ್ರೆ ಒಂದ್ ರೂಪಾಯಿ ತೊಳ್ಳರೆ ಕಂಪ್ಲೀಟ್ ಬರ್ಕೋಬೇಕು.
ಆಯ್ತು ತಮ್ಮ, ಆದ್ರ ಅವ್ರ ಹೆಸರು ಹೇಳು, ಕಂಪ್ಲೇಂಟ್ ಬರ್ಕೋತೀನಿ. ಅದು ಇರ್ಲಿ, ನಿಂದ ಹೆಸರು ಏನು ತಮ್ಮ?
ನನ್ನ ಹೆಸರು ರೀ ನೀರ್ ಬಿಡವ ಗ್ರಾಮ ಪಂಚಾಯತ್ ಸಿಪಾಯಿ ನಿಂಗ ಅಂತ. ಮತ್ತ ಆದ್ರ ನಿಮ್ದ ಹೆಸರು ರೀ ಸಾಹೇಬ್ರ?
ನಮ್ದ ಹೆಸರು ನೋಡ್ರಿ ಸಿಗಿಸ್ನೂರ ಸಂಗಮೇಶ್ವರ ಅಂತ. ಅದು ಇರ್ಲಿ ನಿಂಗಣ್ಣ, ಕಂಪ್ಲೇಂಟ್ ಯಾರ ಮ್ಯಾಗ?
ಕಂಪ್ಲೇಂಟ್ ರೀ ನಮ್ ಗ್ರಾಮ ಪಂಚಾಯತ್ ಸರ್ಪಂಚ, ಮೆಂಬರ್, ಗ್ರಾಮ ಚೌಕ್ ಮೇಲೆ ನೋಡು.
ಅಲ್ಲ, ಇದೇನ್ರಿ ಹೊಸ ಸುದ್ದಿನಿ?
ಇದು ಹೊಸ ಸುದ್ದಿ ಅಲ್ರಿ ಅಪ್ಪ. ನಮ್ಮ ದೇಶದಾಗ ಎಷ್ಟು ಗ್ರಾಮ ಪಂಚಾಯತ್ಗಳು ಅದಾವ ನೋಡ್ರಿ. ಎಲ್ಲಾ ಗ್ರಾಮ ಪಂಚಾಯತ್ದಾಗ ಹ್ಯಾಗಣ ಇಲ್ಲಿ ಹ್ಯಾಂಗ್ ಕೆದರ್ತಾವ ನೋಡ್ರಿ, ಹಂಗ ಇವೆಲ್ಲ ಮೆಂಬರ್ ಸರ್ಪಂಚ್ಗಳು ಕೆದ್ರ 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 ಈಗ ಗ್ರಾಮ ಪಂಚಾಯತ್ ಎಲ್ಲ ಬೀಳಂಗ್ ಮಾಡ್ರ.
ಹಲೋ ನಿಂಗಪ್ಪಣ, ನೀ ಪಂಚಾಯತ್ ಗ್ರಾಮ ಪಂಚಾಯತ್ ಒಳಗೆ ಕೆಲಸ ಮಾಡೋ ಸಿಪಾಯಿ ಮಾಮ ಏನ ನೀ?
ಹ್ಞೂ ರೀ ಸಾಹೇಬ್ರ, ಇಂದು ನನ್ನ ಪರಿಸ್ಥಿತಿ ಏನಾಗ್ಯದ ಕೇಳ್ರಿ ಜರ.
ಏನಾಗೈತಿ?
ಹಿಂಡ್ ತೊಳೆದಾಗ ನಾವು ಕುರಿ ಸಿಕ್ಕಂಗ ಆಗೈತ್ ನೋಡ್ರಿ.
ಹಾ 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 ಅವು ಗ್ರಾಮ ಪಂಚಾಯತ್ ಎಲ್ಲಾ ತೋಳ್ಗಳು ಕುಡ್ಕೊಂಡು ನಿನ್ಗೆ ಹರ್ ತಿಂದಂಗ ಮಾಡ್ಯಾವಂದ್ರ.
ಹಂಗ ನೋಡ್ರಿ ನಮ್ಮ ಪಂಚಾಯತಿದು ಚೇರ್ಮನ್ ಚೇರ್ಮನ್ ಸರ್ಪಂಚ್, ಮೆಂಬರ್ ಇವರೆಲ್ಲ ಸರ್ಕಾರದಿಂದ ಏನ್ ಬರ್ತಾವ ನೋಡ್ರಿ ಸವಲತ್ತುಗಳು, ಇವೆಲ್ಲ ಡೂಪ್ಲಿಕೇಟ್ ಕಾಗದ ಮಾಡಿ ತಿಂತಾರ್ರಿ.
ಹಾಗಂದ್ರ ನಾ ಕಂಪ್ಲೇಂಟ್ ಬರ್ಕೋತೀನಿ ನಿಂಗಣ, ನಾಳೆಗ್ ನಿಂಗೆ ಸಾಕ್ಷಿ ಹೇಳಕ್ ಬರ್ಬೇಕು ನೋಡಪ್ಪ.
ಸಾಕ್ಷಿ ರೀ, ಸಾಕ್ಷಿ ಯಾಕ್ರಿ? ಶ್ರೀ ರಾಮಕೃಷ್ಣ ಹೆಗಡೆ ಅವ್ರದ್ದು ಕನಸು ನನಸು ಆಗ್ಬೇಕಾದ್ರಿ. ಸಾಕ್ಷಿ ಯಾಕ್ರಿ? ನನ್ನ ಪ್ರಾಣ ಕೊಡಲು ಸಿದ್ಧ ನೋಡ್ರಿ.
ಹಂಗಾದ್ರ ನಿನ್ನ ಕನ್ಸಿನ ಲೋಕಕ್ಕೆ ನಾನು ಕೈ ಜೋಡಿಸ್ತೀನಿ.
ಹಂಗಾದ್ರ ನಮ್ ಕಂಪ್ಲೇಂಟ್ ಬರ್ಕೋರಿ.
ನಿಮ್ದು ಅಧ್ಯಕ್ಷ ಹೆಸರು ಏನಪ್ಪ?
ಜರ ತರ್ಕ ಹರತದಮ್ರಿ.
ಹೇ
ಹಾ, ಗಾಳ್ಯಪ್ಪ ಬರ್ಕೋರಿ.
ಒಂದ್ ಮಿನಿಟ್ ಒಂದ್ ಮಿನಿಟ್. ಹಾ
ವಯಸ್ಸು ಇನ್ನದನೇ ಅದು, ವೈ ಉಲ್ಟಾ ಹಂಗಿರ್ತದ. ಹ್ಮ್, ನಮಗ ಕೇಳಿಸ್ತದ ನೀವು ಮಾತಾಡೋದು.
ಹೇಳ್ರಪ್ಪ.
ಗಾಳ್ಯಪ್ಪ,
ಗಾಳ್ಯಪ್ಪ
ಧೂಳೆಪ್ಪ,
ಹುಲ್ಲದ. ಹಾ
ಧೂಳೆಪ್ಪ ಬರ್ದ್ರಿ.
ಧೂಳ್ಯಪ್ಪ ಬರ್ದೇನ್ರಿ.
ಬಟಬೈಲಪ್ಪ.
ಬಟ್ ಬೈಲಪ್ಪ.
ಹಾ, ನೀವು ಮಕ್ಕೊಂಡು ಹೋಗಪ್ಪ.
ನಡೂರಾಗ ಕಡದರ ಕಡಿಲಿ ಬರತಿನ ಬೆನ್ನತ್ತಿ, ಮಂದಾಗ ಹೇಳ್ತಿನ ಕೈ ಎತ್ತಿ, ಮನಸರ ಮಾಡಿನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಮ ವಿಧಿಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಮ ವಿಧಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಿಲಿ ಬರತಿನ ಬೆನ್ನತ್ತಿ, ಮಂದಾಗ ಹೇಳ್ತಿನ ಕೈ ಎತ್ತಿ, ಮನಸರ ಮಾಡಿನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಮ ವಿಧಿಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಮ ವಿಧಿಯಾಗಿ ನಿಂತೈತಿ.
ಲಂಗದವನ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರತೈತಿ ಪುಣ್ಯ. ಲಂಗದವನ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರತೈತಿ ಪುಣ್ಯ. ಚಾತುರ್ಮು ತಿನ್ನಕ ಕರ್ದರ್ ವಾಚನ್ಯ, ಏ ಚಾತುರ್ಮು ತಿನ್ನಕ ಕರ್ದರ್ ವಾಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗದವನ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರತೈತಿ.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
कमाव जायला उशीर जायला, कमाव जायला उशीर जायला, बघते पोलीस मला, मळ्यात मध्ये बघते पोलीस मला, बघते पोलीस मला, मळ्यात मध्ये बघते पोलीस मला.
केला इशारा हळू हिरानी पटवली. या या मामाच्या पोरीला एक झटकच पटवली. या या मामाच्या पोरीला एक झटकच पटवली.
पप्पी दे पप्पी दे पप्पी दे पप्पी दे पारूला, पप्पी दे पप्पी दे पप्पी दे पप्पी दे पारूला. या प्रेम मेला, या प्रेम मेला, या प्रेम मेला, या प्रेम मेला.
ನಿನ್ನೂರ ನನ್ನೂರ ನಮ್ಮನಿಲ್ಲ ಹುಡುಗ್ಯಾರ, ನಿನ್ನೂರ ನನ್ನೂರ ನಮ್ಮನಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಬಾಗಲನ್ನು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಬಾಗಲನ್ನು ದೂರ.
ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಪ್ಯಾಂಟ, ಎಷ್ಟೈತಿ ನೋಡುತ್ತೀನಿ ತಿಂಡಿ, ಹೋ ಬಾಗ ಇಡ್ತೀನಿ ಉಂಡಿ. ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಪ್ಯಾಂಟ, ಎಷ್ಟೈತಿ ನೋಡುತ್ತೀನಿ ತಿಂಡಿ, ಹೋ ಬಾಗ ಇಡ್ತೀನಿ ಉಂಡಿ.
ಬಿದ್ದೈತಿ ತಂಡಿ ಹಾಕೊಂಡು ಕೊಂಡಿ ಅತನು ಬಾಗಿಲ ಕೊಂಡಿ ಹೋ ಗೆಳತನ ಗಂಡ ಗುಂಡಿ. ಬಿದ್ದೈತಿ ತಂಡಿ ಬಿತ್ತ ನಿನ್ನ ಗುಂಡಿ ಅತನು ಬಾಗಿಲ ಕೊಂಡಿ ಹೋ ಗೆಳತನ ಗಂಡ ಗುಂಡಿ. ಮತ್ತ್ಯಾಕೆ ನನ್ನ ನೋಡದು ಹೊಳ್ಳಿ ಕೊರಳಿಗೆ ಕಟ್ಟುಗೋರ ತಾಳಿ ಗುರುತ ಮಾಡಬೇಡ ಮಳ್ಳಿ.
ಅಯ್ಯೋ ಅಯ್ಯೋ ರೀ ಪೊಲೀಸ್ ಸಾಹೇಬ್ರ, ನಾ ಈಗ ಸಟ್ನ ನಿಮಗೊಂದು ಕೊಡ್ಬೇಕಲ್ಲ.
ಹಾ, ಏ ಹುಡುಗಿ, ತೆಳಗಿಂದ ಕೊಡ್ತೀವೋ ಅಥವಾ ಮ್ಯಾಲಿಂದ ಕೊಡ್ತಿ?
ಮತ್ತೇನ್ ಬ್ಯಾರೆ ಕೊಡ್ತಿ?
ಏ ಬೇರೆ ಹೆಂಗ್ ಕೊಡಕ್ ಬರ್ತೈತಿ? ಮ್ಯಾಗಿಂದ್ರ ಹೆಂಗ್ ಕೊಡಕ್ ಬರ್ತೈತಿ? ಕೊಟ್ರ ಕೆಳಗಿಂದ ಕೊಡ್ಬೇಕು, ಮಜಾ ಬರ್ತೈತಿ, ಹೌದಲ್ಲ?
ಏಯ್
ಯಾ ಎರಡು ಫುಲ್ ಇದ್ರೆ ಮಜಾ ಬರ್ತದ.
ಯಾಕೋ ಪೊಲೀಸ, ನಿನ್ನ ಬಾಯಿ ಬಾ ದೂರ ಹೋಗಾಕತ್ತೈತಲ್ಲ ಯಾಕ?
ಲೇ ಹುಡುಗಿ, ಅದು ಬಾಯಿ ಇರಲಿ ಐತಿ, ಇಲ್ಲಿ ನೋಡಿ ಎಷ್ಟು ಉದ್ದ ಐತಿ.
ಏನದು?
ಬಡಗಿರ ಹುಡುಗಿ, ಬಡಗಿ.
ಅದು ಮೂರ್ ಫುಟ್ ಐತ್ರಿ ಉದ್ದ.
ಹಾ, ಎಲ್ಲಾರ್ದು ನಾರ್ ಪುಟ್ ಇರ್ತೈತೇನು?
ಇಲ್ಲ ನೀವು ನೋಡಿರ್ಬೇಕು, ಆ ಮೂರು ಫುಟ್ ಆರು ಫುಟ್ ಎಲ್ಲ ನೋಡ್ತೀನಿ.
ಎಲ್ಲಾರ್ದು. ಏಯ್ ಬಿಕನಾಸಿ, ಅಲ್ಲ ನಾನು ಮುಂದೆ ಇವೆಲ್ಲ ಹೇಳ್ಬೇಡ. ಅಲ್ಲ ಮೂವತ್ತು ಕೊಟ್ಟಲ್ಲಿ ಐವತ್ತು ಕೊಟ್ರ ಇಂಥವು ಆರ್ ಫುಟ್ ಅಲ್ಲ ಒಂಬತ್ತು ಫುಟ್ ಬಡಗಿ ಮೂಲ್ಯಾಗ ಬಂದ ಬೀಳ್ತಾವ.
ಲೇ ಹುಡುಗಿ, ಇದು ಮೂಲ್ಯಾ ಬೀಳ ಬಡಿಗೆಲ್ಲ, ಯಾವಾಗ ನೋಡಿದ್ರ ಕಟ್ಟ ಖಡ ನಿಂತಿರ್ತೈತಿ ನೋಡು.
ಹಾ ಅಲ್ರಿ.
ಅದು ರೀ ಹಂಗ ಹಂಗ ಎದ್ದ ಎದ್ದು ನಿಂದಿರ್ತೈತ್ರಿ.
ಹಾ ಹೌದಾ?
ಹಾ,
ತಡಿ ನಾ ನೋಡ್ತೀನಿ.
ನನ್ನ ಕಡೆ ಇಲ್ಲ, ಆ ಕಡೆ ಪೊಲೀಸನ್ ಕಟ್ಗಿದ ನಡ್ದದ ಇದು. ನನ್ನ ಬಲ್ ಚೊಲೋನೆ ತಂದಿದ್ದ ಗಿಸಾಡೆ ಬೇಕು ಕಡದ್ರ ಕಡೆ ಅಲ್ಲಿದು.
ಏನ್ ನಿಮ್ದು ಬಹಳ ಸಣ್ಣದ, ಇವ್ರದ್ದು ಜರ ಧಮ್ಮದ.
ಹಾ ಹಾ, ಇದು ಸಣ್ಣದ, ಸಣ್ಣ ಇದ್ರ ಬಿ ಕೆಲ್ಸ ಬಾಳ ಬಾರಿ ಮಾಡ್ತದ ಇದು.
ಆ ಆದ್ರೂ ರೀ ಪೊಲೀಸ್ ಸಾಹೇಬ್ರ, ನಿಮ್ದು ಎದ್ದು ನಿಂತಿದ್ದು ಕಾಣವಲ್ದ್ರಿ.
ಏಸೋ ಓಣಿಗ್ ನೀರ್ ಬಿಡ್ತದ. ಹಾ, ಏ ಏ ಹುಡುಗಿ, ಅವನ್ ಕಟ್ಗಿದಾಟ ಕೇಳ್ತಿದಲ್ಲ, ಒಮ್ಮೆ ಎಲ್ಲಾರ ಹೋಗಿ ಮೂಲ್ಯಾಗ ಹೋಗಿ ತುಡುಗು ಮಾಡಿ ಬಾ.
ಹಾ ಹಾ
ಅವ ಪೊಲೀಸ್ ಸಾಹೇಬ್ರ ನೋಡ್ರಿ, ಅವ ಇಲ್ಲ ಅದು ಮೂರ್ ಫೂಟ್ ಕಟ್ಗಿದು ಪವರ್ ತೋರಿಸ್ಬಿಡ್ತಾನೆ ನಿನಗ.
ಎದ್ದು ನಿಂದಿರ್ತಾವ ಅವ್ರದ್ದು. ಹಾ ಅಲ್ರಿ ಪೊಲೀಸ್ರೆ, ಇವನು ನಿಮ್ಮವನೇನು?
ಲೇ ಹುಡುಗಿ, ಅವನು ನಿನ್ನಂಗೆ ಬಂದವ.
ಹಾ ಹಾ ಅಲ್ಲ ಇವ ಪೊಲೀಸ ಏನ್ ನೀವು ಪೊಲೀಸ?
ಏ ಹುಡುಗಿ, ಅದಿರ್ಲಿ ಬಿಡು, ನಿನ್ನ ಹೆಸರು ಏನು ಹೇಳು.
ಹಾ ನನ್ನ ಹೆಸರ್ರಿ ಮೊದಲು ಮೊದಲು ನನ್ ಕಂಪ್ಲೇಂಟ್ ಬರ್ಕೋರಿ ನೀವು, ತೆಗೀರಿ.
ನಿನ್ನ ಹೆಸರು ಹೇಳು ಮೊದಲು, ಆಮೇಲೆ ಬರ್ಕೋತೀನಿ.
ನಾ ಹೇಳ್ತೀನ್ರಿ, ನೀವು ತೆಗೀರಿ ಹೊರಗ ಪೆನ್ನ.
ಹೇಳು.
ಹ್ಮ್
ರೀ ಪೊಲೀಸ್ ಸಾಹೇಬ್ರ, ನನ್ನ ಹೆಸರು ಮಲ್ಲವ್ವ ಅಂತ್ರಿ.
ಮಲ್ಲವ್ವ.
ಹಾ, ನಮ್ಮವ್ಗ ಸರ್ಕಾರ ಕಡೆಯಿಂದ ಜನ ಪ್ಲಾಟ್ ಸಿಕ್ಕಿತ್ರಿ.
ಐ
ಅದನ್ನ ಕೇಳಕಂತ ನಾನು ಪಂಚಾಯತಿಗೂ ಹೋಗಿದ್ರಿ ಸಾಹೇಬ್ರ.
ಆ ಪಂಚಾಯತಲ್ಲಿ ನೀ ಯಾಕಲ್ಲಿ ಹೋಗಿದೆ ಮರ್ಗಿ?
ಹಾ ಇಲ್ಲ ಅವ್ರ ಮತ್ತ ಜನ ಪ್ಲಾಟ್ ಬಂದಿತ್ತು ನಮ್ಮ ಅವನ ಹೆಸರಲ್ಲಿ, ಅದನ್ನ ಕೇಳಕಂತ ಹೋಗಿದ್ದೆ.
ಹಾ, ನೀ ಹೋಗಿನೇ ಬಿಟ್ಟ ಅಲ್ಲಿಗ.
ಹ್ಞೂ ಅಲ್ಲಿಗೆ ಹೋಗಿದ್ದೆ. ಆದ್ರ ಅವರು ಈಗ ಬರ್ಬೇಡ, ಬಾಳ ಗದ್ಲ ಐತಿ, ರಾತ್ರಿ ಎಂಟು ಗಂಟೆಗೆ ಬಾ ಅಂತ ಹೇಳಿದ್ರು.
ಮತ್ತ ನೀ ಆಟ ಹೇಳಣ ಲಗೇಜ್ ಹೋಗ್ಬಿಟ್ಟಿ ಅಲ್ಲಿಗೆ.
ಹ್ಞೂ ನೀ ಹ್ಞೂ
ಲೇ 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 ನಿಂಗಣ, ಸ್ವಲ್ಪ ಬಾಯಾರ ಮುಚ್ಕೊಂಡು ನಿಂದ್ರು.
ಹ್ಞೂನ್ರಿ, ನಾನು ಹೋಗಿದ್ರಿ ಅಲ್ಲಿಗೆ. ಇತ್ತತ್ ಬಾ.
ನಾ ನಾವ
ಇಲ್ಲ ಅವ ನನಗೆ ಹೇಳಿದ್ದು.
ಹಾ ಹಿಂಗ.
ಹ್ಞೂ ಗ್ರಾಮ ಪಂಚಾಯತ್ಯಾಗ.
ಹ್ಮ್ ಬಾ, ನಿನಗ ಅಟ್ಟೆ ಬೇಕು.
ಇತ್ತತ್ ಬಾ, ಇತ್ತತ್ ಬಾ, ಇತ್ತತ್ ಬಾ, ಇತ್ತತ್ ಬಾ ಅಂತ ಹೇಳಿ ಹಗುರಕ್ಕೆ ನನ್ನ ಸನ್ಯಾಕ ಬಂದು ಸೊಟ್ನ ನನ್ನ ಮೈ ಮುಟ್ಕೊಂತ ನನ್ನ ಕೈ ಹಿಡಿಯಾಕ ಬಂದನ್ರಿ ಪೊಲೀಸ್ ಸಾಹೇಬ್ರ.
ಮುಂದೆ ಏನ್ ಮಾಡ್ಯಾನ ಹುಡುಗಿ?
ಏ ಪೊಲೀಸ್ರ, ಮುಂದೆ ಏನ್ ಮಾಡ್ತಾರ ನಿನಗ್ ಗೊತ್ತಿಲ್ಲನು?
ಅವನಿಗೆ ಅನುಭವ ಆಗ್ಯದ ಹೇಳ.
ಮತ್ತೇನ್ ಹೇಳೋದು ಗೊತ್ತಿಲ್ಲ, ಏನ್ ಮಾಡ್ತಾರ ಗೊತ್ತಲ್ರಿ? ಹಾ, ಮಾನಭಂಗ ಮಾಡಿರ್ಬೇಕು.
ಇವ ಹೇಳುದು ನೂರಕ್ ನೂರ್ ಖರೆ ಐತ್ರಿ. ಇವ ನೋಡ್ಲಿಕ್ ಬಂದಿದ್ದ,
ಬರೋಬರದ್ರಿ, ಕರೆಕ್ಟ್ ಮಾತಾಡ, ನಾ ಬರೋಬರ್ ನೀರ್ ಬಿಡ್ತ.
ಇವ ವಿಡಿಯೋ ಮಾಡ್ಲಿಕ್ ಬಂದಿದ್ರಿ ಇವ.
ಹಂಗಂದ್ರ ಹುಡುಗಿ ಅವ್ರ ಹೆಸರು ಹೇಳ್ಬಿಡು, ನಾ ಬರ್ಕೊಂಡು ಅವ್ರ ಮ್ಯಾಗ ಕಂಪ್ಲೇಂಟ್ ಮಾಡಿಬಿಡಮಿ.
ಬರ್ಕೋರಿ ಹೇಳ್ತೀನಿ.
ಹಾ ಹೇಳು
ಅವ್ರ ಹೆಸರು
ಜಗ್ಗಿಲ್ಲ ಏನ್ರಿ ಬರ್ಕೋರಿ ಅಂತ ಕೇಳ್ಸಲ್ಲ ನಿಗ.
ಬರ್ಕೋರಿ ಹೇಳ್ತೀನಿ.
ಹೇಳು
ಹಂಗಿಲ್ಲ, ಬರ್ಕೋರಿ.
ಅಲ್ಲ, ನಾ ಏನ್ ಹರ್ಕೋರಿ ಅಂದನ? ಬರ್ಕೋರಿ.
ಹಾ, ಬರ್ಕೋರಿ ಅನ್ಲತ್ತದ, ಮತ್ ಬ್ಯಾರೆ ಕೇಳ್ಸದ ನಂಗ ಹರ್ಕೋರಿ
ಹೇಳು.
ಹಾ ಬರ್ಕೋರಿ ಸಾಹೇಬ್ರ ಹೇಳ್ತೀನಿ.
ಅಂದಂಗ.
ಈಗ ಕೇಳ್ತು.
ಹಾ ಹೇಳು.
ಗಾಳಪ್ಪ,
ಗಾಳಪ್ಪ,
ಧೂಳಪ್ಪ,
ಧೂಳಪ್ಪ,
ಬಟ್ ಬೈಲಪ್ಪ.
ಬಟ್ಟ ಬೈಲಪ್ಪ. ಥೌನ್ ಅವನ ಇವ್ರದ್ದು ಇಬ್ರದು ಒಂದೇ ಐತ್ ನೋಡ್ರಿ.
ಏನು ಒಂದು ಬ್ಯಾರೆ ಐತಿ.
ಧೈರ್ಯ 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 ಕಂಪ್ಲೇಂಟ್ ಇಬ್ರು ಒಬ್ರ ಮ್ಯಾಗೆ ಕೊಡ್ಲಿಕ್ಕೆ ಬಂದಿರಲ್ಲ.
ಹಾ ಹಾ
ಏ ಸೇಮ್ ಇಲ್ಲಪ್ಪ ನಮ್ದ್ರಿ.
ನಮ್ದು ಅದೇ ಅಂತೀನಿ ನಾನು, ನಮ್ದು ಬ್ಯಾರೆ ಐತಿ ಅಂತೇಳಿ.
ಲೇ ನಿಂಗಣ್ಣ, ನೀವಿಬ್ರು ಕೂಡಿ ಸ್ಟೇಷನ್ಗೆ ಬರ್ರಿ, ಅಲ್ಲೇ ನಮ್ಮ ಸಾಹೇಬ್ರು ಹೇಳಿ ಯಾಡ್ರ ಮುಗಿಸ್ಬಿಡ್ತೀನಿ.
ಹಾ
ನಿಂಗಣ್ಣ ಸ್ವಲ್ಪ ಆದ್ರ ನಮ್ಮ ಖರ್ಚಿಗೆ ಇಲ್ಲೇ ಕೊಟ್ರ ಭಾಳ ಬೇಷ್ ಆಗ್ತೈತಿ.
ಹಾ, ಓ ಸಾಹೇಬ್ರ ಈ ಕಡೆ ಬರ್ರಿ, ನಾ ಹೇಳ್ತೀನಿ ಒಂದ್ ಮಿನಿಟ. ರೊಕ್ಕಾರು ಇದು ಗಾರ್ವಾದೇನ್ರಿ ಎಲ್ಲೋರದ? ಇದು ಜರ ಮಳ್ಯಾಗ ಸಿಕ್ಕುದು ಉಳ್ಳಾಗಡ್ಡೆ ಒಂದ್ ಸ್ವಲ್ಪ ಡಿಬಿ ಡಿಬಿ ಆಗ್ಯದ.
ಏನಂತ ಏನಂತಿ?
ಇದಕ್ಕೆ ಏನ್ ಮಾಡಮ್ರಿ, ರೊಕ್ಕ ರೂಪಾಯಿ ಏನ್ ಬ್ಯಾಡ್ರಿ.
ಹಿಂಗ ಮಾಡಿ ಮಾಡಿ ತಲ್ಯಾನ್ ಕೂದಲ್ ಹಾರ ಮಗನಿಗೆ, ಮತ್ ನನಗ ಹೇಳ್ತಾನ ನೋಡಿವ.
ಇದಕ್ ತೋಡೆ ವಾತಿ ವಾತಿ ನೋಡಿ ಅಟ್ ಬಿರ್ಸದ.
ಹಾ ಏನು ಏನು ಒತ್ತಿ ನೋಡ್ಬೇಕು ನಿಂದ.
ಇಲ್ ಬಾ ತೋರಿಸ್ತ, ನನ್ ತಲಿ ಅಟ್ ಬಿರ್ಸದ. ಇದಕ್ಕೆ ಏನ್ ಮಾಡಮ್, ನೀ ಅಲ್ಲೇ ರೊಕ್ಕ ತೊಳಕ್ ನಾ ರೊಕ್ಕ ಕೊಡ್ತೀನಿ, ಆದ್ರ ಇದಕ್ಕೆ ಇಲ್ಲೇ ಕುಣಸಾಮಿ. ಹಾ, ಸುಮ್ಮ ಹಂಗೆ ಟಪ ಟಪ ಹೊಡ್ಯಾಮಿ.
ಡಿಬ್ ಡಿಬ್ ಆಗ್ಯದ ಹಂಗೆ ಕುಂಡ್ರಸ್ತಿ ಹಂಗೆ ಅಲ್ಲಿ ಅಂದ್ರ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲಿ ನಾಚಿಕೆ ಆಗತೈತಿ. ಹೊತ್ತಿಕೊಂಡು ನಿನ್ನ ಬೇಡ ಮಾವ, ಎದಿಗ ಬರಿಯಾಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ ಕಂದು ಮರು ಮರು ಸುರು ಸುಳ್ಳು ದಾರಿಂಗ ಇಡೀ ಸೌಂದರ್ಯ ಕಡ್ಕಳ್ಳಿ ನಾ ಹ್ಯಾಂಗೆ ತುಟಿಗೆ ತುಟಿ ಹಚ್ಚಿ ಮಾತೇಳ ಎಲ್ಲಿಂಗ.
ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲಿ ನಾಚಿಕೆ ಆಗತೈತಿ. ನಿನ್ನ ಮ್ಯಾಲ ಐತಿ ನನ್ನ ಜೀವ, ಅದು ಗರಮಾಗತೈತಿ.
ಏನ ಮಾಡಿದ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಕುಂತ್ರಿತೀನಿ.
ಮಾವ ಮಾವ ಕೊಡ್ತೀನಿ ಗ್ಯಾರಂಟಿ, ಸಾವು ಎಳಿಸಿ ಮಳೆಗಾಲ ಬಡಿರಂತೆ.
ಶಿವ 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 ಶಿವ, ಗುರು ಆತ್ಮ ಬಿಸಿ ಅನುಭವ ಹೇಳ್ತೀನಿ ಸುಬಿದ್ರ ನೀನಂಗ ನಂದಿ ಹನುಮಂತ ಬರಲಾಗ ನೀನಿಂಗ ಪಾಲು ಬರದಾನ ಹೆಂಗ ಯಾಕಿಯ.
ಸತಗೋ ತಡ್ಕೋಬೇಕು, ಆಮ್ಯಾಲ್ ಪಡ್ಕೋಬೇಕು.
ಮೊದಲು ಕೆಲಸಬೇಕು, ಆಮೇಲೆ ಮನಸ್ಸಾಗಬೇಕು.
ಮುಸಲಂಗ ಕರಿಬೇಡ ಮಾವ, ಮನೆಯಾಗ ಆಗುತ್ತೈತಿ. ಕಟ್ಟಿಕೊಂಡು ನಿಲ್ಲ ಬೇಡ ಮಾವ, ಎದೆ ಗಾಬರಿಯಾಗುತ್ತೈತಿ.
ಸಾಹೇಬ್ರ ಅವ್ರ ಬಂದ ನಡ್ರಿ ಓಡ್ರಿ. ಏ ರೊಕ್ಕ ಬಂದ ಹೋಗಪ್ಪ ಜರ.
Once more. ಗಿಣಿಯ ಇರುವುದ ಪಿಂಜರದಲ್ಲಿ, ಪಿಂಜರ ಇರುವುದ ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರದಲ್ಲಿ, ಆದರೆ ಈ ನಾಟಕ ಇರುವುದು ದಿಂಡೂರ ಗ್ರಾಮದಲ್ಲಿ. ಇದೇ ಹಾಡ ಏನೋ ಮನ್ಮಕ ತೇಳಿ ನಮ್ಮೂರು ಡೆಪ್ಯೂಟಿ ಸರ್ಪಂಚ್ ಘೋಡ್ಕಿ ಏನೋ ಮನ್ಮಕ ಹಾಡ.
ಅವ್ರ ಅಂತಾರ್ರಿ, ಅವ್ರ ಅಂತಾರ್ರಿ.
ಯಾರು?
ಅನ್ನೋದೆಲ್ಲ ಅವ್ರ ಕಡೆ ಅದಾವ, ಬರೀ ತಕ್ಕತೈ ಕೊಣೆ ಅದ ಇದು.
Once more, once more.
ಹೊರಗಿನವ್ರಿಗೆ ಹಿಂಗ ಮಾಡ್ದ, ಒಳಗಿನವ್ರಿಗೆ
ಹಂಗ ಹೆಸರು ನಮ್ಮೂರು ಡೆಪ್ಯೂಟಿ ಸರ್ಪಂಚ ಪೂರ್ಣ ಬರ್ರಿ ರಾಜೇಶ್ ಗೊಡ್ಕೆ.
ಅವ್ರಿಗೆ ಹಾ ಡೆಪ್ಯೂಟಿ ಸರ್ಪಂಚ್ ಇವರಿಗೆ ನಾನು ತುಂಬಾ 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 ಆಭಾರಿ. ಯಾವಾಗ ಒಂದಾಗ ಒಂದ ನನಗ ನಿನ್ನ ಬೆರಳಿನ ಪಚಗಳು.
ಏನ ಮಾಡಿದ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಕುಂತ್ರಿತೀನಿ.
ಮಾವ ಮಾವ ಕಬು ಕೊಡುತ್ತೀನಿ ಗ್ಯಾರಂಟಿ, ಸಾವು ಎಳಿಸಿ ಮಳೆಗಾಲಕ್ಕ ಹೊಡಿರಂತೆ.
ಶಿವ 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 ಶಿವ, ಗುರು ಆತ್ಮ ಬಿಸಿ ಅನುಭವ ಹೇಳ್ತೀನಿ ಸಿಗದಿದ್ರ ನೀ ನಂಗ, ನನ್ನೀ ಜನ್ಮಕ್ಕ ಬರಲಾರ್ದ ನೀನಿಂದ ಬಾಲು ಬರದಾನ ಹೆಂಗ ಮಾಡೆ ಬ್ಯಾಟಿಂಗ. ಮೊದಲು ಕೆಲಸಬೇಕು, ಆಮ್ಯಾಲ ಮನಸ್ಸಾಗಬೇಕು.
ಯಪ್ಪ, ಅವ್ರ ಅಪ್ಪ ನಡ್ರಿ ಪೊಲೀಸರ, ಅವ್ರ ಅಪ್ಪ ಅಂದ ಕಡೆ ಅವ.
ಯಪ್ಪ ಇಲ್ಲ
ಯವ್ವ ಮಗಳ,
ಹೇಳಪ್ಪ. ಯಾಕಪ್ಪ ನೀ ಯಾಕೆ ಇತ್ಲಾಗ ಬಂದಿ? ಎಂತ ಬಿಸಿಲೈತಿ, ಸ್ವಲ್ಪ ಖಬರ್ ಐತಿಲ್ ನಿಂಗೆ? ಮನ್ಯಾಗ ಕುಂದ್ರಬೇಕಿಲ್ಲ ತಣ್ಣಗ?
ಯವ್ವ ಮಗಳ, ಈಗಿನ ಹೆಣ್ಣು ಹಡ್ದವ್ರ ಸುದ್ದಿ ಆ ಮ್ಯಾಗಿನ ದೇವ್ರಿಗೆ ಗೊತ್ತು.
ಹಾ ಯಾಕಪ್ಪ?
ಈಗಿನ ಕಲಿ ಕಾಲದಾಗ ಮನ್ಯಾಗ ಒಂದು ಕೋಟಿ ರೊಕ್ಕ ಇಟ್ಕೊಂಡು ಕಣತುಂಬ ನಿದ್ದಿ ಮಾಡಬಹುದು. ಆದ್ರ ಮನ್ಯಾಗ ಇಂಥ ಹರಿಯಾದ ಹೆಣ್ಣು ಇದ್ರ ಈ ಕುತ್ತಿದು ನಾಯಿಗಳದು ಕಾಡ್ ಭಾಳ ಹೆತ್ತವ ಮಗಳ.
ಏಪ್ಪ, ನಿನಗೊಂದ್ ಮಾತು ಹೇಳ. ಅಲ್ಲ, ನೀ ಇಷ್ಟು ಟೆನ್ಷನ್ ತಗೊಂಡು ನಾಳೆ ನಿನಗ ಹಾರ್ಟ್ ಆಗಿ ಏನಾರು ಹೆಚ್ಚು ಕಮ್ಮಿ ಅಂದ್ರೆ ಏನ್ ಮಾಡೋದು ಅಂತೀನಿ. ಅದಕ್ಕ ನೀ ಟೆನ್ಷನ್ ತಗೋಬೇಡ ಪಪ್ಪ.
ಮಗಳ, ಈಗ ಟೆನ್ಷನ್ ತಗೊಳ್ಳಿಲ್ಲ ಅಂದ್ರೆ ಹ್ಯಾಂಗ?
ಹಾ
ನಾಳೆಗ ನನ್ನ ಮರ್ಯಾದೆ ಚೆಂಬು ಕುಡ್ತೀಯವ ಕೈಯಾಗ.
ಏಪ್ಪ, ನಾ ಯಾರ ಮಗಳು? ಅಲ್ಲ, ಮಾಜಿ ಗ್ರಾಮ ಪಂಚಾಯತಿ ಚೇರ್ಮನ್ ಮಗಳು. ಅಲ್ಲ, ನನಗ್ ಮುಟ್ಟ ಧೈರ್ಯ ಈ ಊರಾಗ ಯಾರಿಗೈತೆ ಅಂತೀನಿ.
ಯಾಕಿಲ್ಲಿ ಯಾಕಂತೇವ?
ಹಾ
ಮೊನ್ನ ನಮ್ಮ ಊರಂದು ಕಡಿ ಮನಿ ಸೌಕರನ್ ಮಗಳು ಅವಂದು ಆಳ ಮಗನ್ ಕೂಡನೇ ಓಡಿ ಹೋಗ್ಯಾಳಂತ.
ಹಾ ಓಡಗಳೇನು? ಹಾ
ಅವತ್ತಿನಿಂದ ನನ್ಗ ಮನಸ್ಸಿಗೆ ಸಮಾಧಾನ ಇಲ್ಲ, ನನ್ನ ಕಣ್ಣಿಗ ನಿದ್ದಿಲ್ಲ.
ಹಾ ನೀ ಏನ್ ಚಿಂತೆ ಮಾಡ್ಬೇಡ ಯಪ್ಪ, ಇಂಥ ಗಂಡಸ್ರ ಬಗ್ಗೆ ನಾ ಬಾಳ ಹುಷಾರದೇನಿ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಮಗಳ ಮಲ್ಲವ್ವ, ನಮ್ಮ ಊರಂದು ಇವು ಹರಿಯದ ಹರಿಯದ ಗಂಡಸರು ಎಲ್ಲ ಭಾಳ ಇದಾವ
ಹಾ ಏನದವ ಕೆಟ್ಟ ಸುಮಾರು ಅದಾರ, ಹೌದಿಲ್ಲ?
ಸುಮಾರಂದ್ರ.
ಹಾ
ನೀ ಎಲ್ಲಾರ ರಸ್ತಾದಾಗ ಒಬ್ಬಾಗಿ ನಿಂದ್ರಲ್ಕ್ ಹೋಗ್ಬೇಡ.
ಹಾ
ನಿನಗೆ ಯಾವರ ಎತ್ಕೊಂಡು ಕಬ್ಬನ ತಗೊಂಡ್ ಹೋದಂದ್ರ ನಾ ಹೊಯ್ಕೋತ್ ನಿಂದ್ರಲೇನು?
ಏಪ್ಪ, ಕಬ್ಬನಾಗ ತಗೊಂಡ್ ಹೋದ್ರು ಅವ್ರಿಗೆ ನಾನೇ ಮಾಡಿ ಬರ್ತೀನಿ, ಏನ್ ಚಿಂತೆ ಮಾಡ್ಬೇಡಪ್ಪ. ಅಲ್ಲ, ನನಗ್ ಬಂದು ಮುಟ್ಲಿ ಅವರು. ನೋಡಪ್ಪ, ನಾನು ನಿನ್ನ ಮಗಳು, ನೀ ಯಾರಿಗ್ ಕೈ ಮಾಡಿ ತೋರಿಸ್ತೀಯ ಅವ್ರನ್ನ ಮದ್ವೆ ಆಗ್ತೀನಿ. ಯಾರಿಗಾಗ್ಲಿ ಹೇಳು, ಯಾರಿಗೆ? ಬೇಡ ಮಾಸ್ತರ್, ಬೇಡ.
ಯಾರಿಗೆ ಯಾರಿಗೆ ಕೈ ಮಾಡ್ತಾರ ಅವ್ರನ್ನ ಮದ್ವೆ ಆಕಿ.
ಏ ಮಲ್ಲವ್ವ, ಮನ್ನ ಸುದ್ದಿ ಕೇಳ್ದಾಗ ನಿಂದು ನಂದು ಹೊಟ್ಟಿ ಕಡೆಯಾಗತ್ತದ.
ಹಾ. ಯಾ ಸುದ್ದಿ? ಯಾವಾದ್ರ ಒಂದು ಹೊಸ ಸುದ್ದಿ ಹೇಳಪ್ಪ, ಬರ ಹೇಳಿದ್ದೆ ಹೇಳ್ತಲ್ ನೀ.
ಇಲ್ಲಿ ಬಿಡು ಮಗಳ, ನನಗ ಸಾಟಿ ವರ್ಷ ಆಗ್ಯಾವ.
ಹಾ.
ನಮ್ ಸೌಕರ್ನ ಮನ್ಯಾಗ ದೊಡ್ಡದ ಕಾರ್ಯಕ್ರಮ ಅದ.
ಹಾ, ಹೊಸ ಸುದ್ದಿ ಬತ್ ನೋಡು.
ಅಲ್ಲಿ ನಿನಗ ಕರ್ಕೊಂಡು ಬಾ ಅಂದಾರ, ನಡಿ ಹೋಗೋ ನೀನ.
ಹೋಗುಣಪ್ಪ.
ಹಾ.
ನಿನ್ನ ತಪ್ಪ ಇಲ್ಲ, ಒಂದೊಂದು ಮಾತು ಮೆಲ್ಲ.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ.
ಮಗಳು.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತನ್ನ ವರವ ನಾನು ಈಗ ಕಾಣೆನು.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ.